Dingri Nagaraj ಹೆಂಡತಿ ಜೊತೆ ಓಡಿ ಹೋಗಿದ್ದ ಮೈಸೂರು ಲೋಕೇಶ್. ಸರ್ವಮಂಗಳ ವಿಷ ಕೊಟ್ಟು ಯಾಮಾರಿಸಿದ್ರ. ಅಕ್ರಮ ಸಂಬಂಧಕ್ಕೆ ಬಲಿಯಾದ ರೋಚಕ ಸ್ಟೋರಿ. ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ನಟರಾದಂತಹ ಮೈಸೂರು ಲೋಕೇಶ್ ಮತ್ತೆ ಡಬ್ಬಿಂಗ್ ಕಲಾವಿದೆಯಾದಂತಹ ಸರ್ವಮಂಗಳ ಅವರ ಪ್ರೇಮ ಕತೆ ಒಂದು ಕಾಲದಲ್ಲಿ ಚಿತ್ರರಂಗದ ಅತಿ ದೊಡ್ಡ ವಿವಾದವೇ ಆಗಿತ್ತು. ಈಗ ಮತ್ತೆ ಆ ಘಟನೆ ಸುದ್ದಿ ಮಾಡ್ತಾ ಇದೆ. ಯಾಕೆ ಅಂದರೆ ಮೈಸೂರು ಲೋಕೇಶ್ ಪುತ್ರ ಆದಿ ಲೋಕೇಶ್ ಇತ್ತೀಚೆಗೆ ಒಂದು ಯೂಟ್ಯೂಬ್ ಚಾನಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಆ ಘಟನೆ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಮೈಸೂರು ಲೋಕೇಶ್ ಅವರು ಖಳನಟ ಹಾಗೆ ಹಾಸ್ಯ ನಟನಾಗಿ ಕನ್ನಡ ಸಿನಿರಂಗದಲ್ಲಿ ಅಚ್ಚಳಿಯದಂತಹ ಹೆಸರನ್ನ ಮಾಡಿದಂಥವರು. ತಮ್ಮ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗಲೇ ಸರ್ವಮಂಗಳ ಅವರ ಪ್ರೀತಿಯಲ್ಲಿ ಬಿದ್ದರು. ಆದರೆ ಸರ್ವಮಂಗಳ ಅವರು ನಟ ಡಿಂಗ್ರಿ ನಾಗರಾಜ್ ಅವರ ಪತ್ನಿಯಾಗಿದ್ರು ಅನ್ನೋದು ಎಲ್ರಿಗೂ ಸಹ ತಿಳಿದಂತಹ ವಿಷಯ. ಈ ಪ್ರೇಮ ಸಂಬಂಧದಿಂದ ಇಬ್ಬರ ಮನೆಗಳಲ್ಲಿ ಗಲಾಟೆ ಕೂಡ ಆಯಿತು. ಇನ್ನು ಆದಿ ಲೋಕೇಶ್ ಹೇಳೋ ಪ್ರಕಾರ ಈ ಸಂಬಂಧದ ಹಿನ್ನೆಲೆ ಅವರ ತಾಯಿಗೆ ಗೊತ್ತಾದಾಗ ಇಬ್ಬರಿಗೂ ಸಹ ಭೇಟಿಯಾಗೋದಕ್ಕೆ ಅವಕಾಶ ಇಲ್ಲದಂತಾಯಿತು. ಇದರಿಂದ ಕೋಪಗೊಂಡಂತಹ ಸರ್ವಮಂಗಳ ಅವರು ಮೈಸೂರು ಲೋಕೇಶ್ ಅವರ ಪ್ರಾಣಕ್ಕೆ ಕುತ್ತಾದ್ರು. ಇನ್ನೆರಡು ತಿಂಗಳು ಬದುಕಿದ್ರೆ ಸರ್ವಮಂಗಳ ಅವರಿಗೆ ಮರಣದಂಡನೆ ಶಿಕ್ಷೆ ಆಗ್ತಾ ಇತ್ತು ಅಂತ ಆದಿ ಲೋಕೇಶ್ ಅವರು ಹೇಳ್ಕೊಂಡಿದ್ದಾರೆ. ಸಿಬಿಐ ತನಿಖೆಯೂ ಸಹ ಲೋಕೇಶ್ ಅವರ ಸಾವನ್ನ ಹತ್ಯೆ ಅಂತ ಗುರುತಿಸಲಾಗಿತ್ತು. ಈ ದುರಂತದಿಂದ ಕನ್ನಡ ಚಿತ್ರರಂಗ ನಡುಗಿ ಹೋಗಿತ್ತು. ಜನಪ್ರಿಯ ನಟನೊಬ್ಬ ಇಂತಹ ಪ್ರೇಮದ ಹೆಸರಿನಲ್ಲಿ ಜೀವವನ್ನ ಕಳೆದುಕೊಂಡ್ರು. ಉಪೇಂದ್ರ ನಿರ್ದೇಶನ ಮಾಡಿರುವಂತಹ ತರ್ಲೆ ನನ್ ಮಗ ಅವರ ಕೊನೆಯ ಸಿನಿಮಾ ಆಗಿತ್ತು. ಉಪೇಂದ್ರ ಅವರೇ ಆ ಚಿತ್ರದ ಆಕ್ಷನ್ ಕಟ್ ಹೇಳಿದ್ರು ಅಂತ ಆದಿ ಲೋಕೇಶ್ ಅವರು ನೆನಪು ಮಾಡಿಕೊಂಡಿದ್ದಾರೆ. ಇಂದು ಮೈಸೂರು ಲೋಕೇಶ್ ಅವರ ಮಗಳು ಪವಿತ್ರ ಲೋಕೇಶ್ ಸುದ್ದಿಯಲ್ಲಿರುವಾಗ ಜನರು ಮತ್ತೆ ಆ ದುಃಖದ ಅಧ್ಯಾಯವನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಅಪ್ಪನಂತೆಯೇ ಅವರ ಜೀವನದಲ್ಲೂ ಸಹ ಪ್ರೇಮ ವಿವಾದಗಳು ಬಂದು ನಿಂತಿವೆ ಅನ್ನುವಂತಹ ಸಾದೃಶ್ಯ ಕನ್ನಡ ಚಿತ್ರರಂಗದಲ್ಲಿ ಚರ್ಚೆಗೆ ಗ್ರಾಸ ಆಗಿದೆ.